ಸಿಎಂ ಸಿದ್ದರಾಮಯ್ಯರ ಖುರ್ಚಿ ಅಲುಗಾಡುತ್ತಿದೆಯೇ? ಡಿಸೆಂಬರ್ನಲ್ಲಿ ಡಿಕೆಶಿ ಮುಖ್ಯಮಂತ್ರಿ ಆಗ್ತಾರಾ? ಕರ್ನಾಟಕದಲ್ಲಿ ಈಗ ಸಿಎಂ ಸಿದ್ದರಾಮಯ್ಯರು ಅಧಿಕಾರ ಬಿಟ್ಟುಕೊಡುತ್ತಾರಾ? ಹೈಕಮಾಂಡ್ ಜೊತೆ ಆದ ಒಪ್ಪಂದದಂತೆ ಎರಡೂವರೆ ವರ್ಷಗಳ ಬಳಿಕ ಸಿಎಂ ಕುರ್ಚಿಯಿಂದ ಕೆಳಗಿಳಿಯುತ್ತಾರಾ ಎಂಬ ಪ್ರಶ್ನೆ ಉದ್ಭವಿಸಿದೆ. ಈ ನಡುವೆ ಎಐಸಿಸಿ ಅಧ್ಯಕ್ಷ mallikarjun kharge ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಮಾತನಾಡಬಾರದು ಎಂಬ ಫರ್ಮಾನು ಹೊರಡಿಸಿದ್ದರೂ ಕೆಲ ನಾಯಕರು ಕ್ಯಾರೆ ಎಂದಿಲ್ಲ. Siddaramaiah ರು ಐದು ವರ್ಷಗಳು ಪೂರೈಸುತ್ತಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಅಹಿಂದ ವರ್ಗಕ್ಕೆ ನೀಡಬೇಕೆನ್ನುವ ಪಟ್ಟು ಮುಂದುವರೆದಿದೆ. ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದರೆ, ಡಿಸಿಎಂ dk shivakumar ಅವರು ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರುವುದು ಗುಟ್ಟಾಗೇನೂ ಉಳಿದಿಲ್ಲ. ಮುಡಾ ಸಂಕಷ್ಟದಲ್ಲಿ ಸಿಲುಕಿರುವ Siddaramaiah ರು ಇನ್ನೂ ಆತಂಕದಿಂದ ಹೊರಬಂದಿಲ್ಲ. ಆಗೊಮ್ಮೆ ಈಗೊಮ್ಮೆ ತ್ಯಾಗದ ಮಾತನಾಡುತ್ತಿರುವ Siddaramaiah ಅವರು ಅಧಿಕಾರ ಬಿಟ್ಟುಕೊಡಲು ವೇದಿಕೆ ಸಜ್ಜುಗೊಳಿಸಿದ್ದಾರೆ ಎಂದೇ ಹೇಳಲಾಗುತ್ತಿದೆ. ಮತ್ತೊಂದು ಮೂಲಗಳ ಪ್ರಕಾರ ಅಧಿಕಾರದಿಂದ ಕೆಳಗಿಳಿದರೂ dk shivakumar ಸಿಎಂ ಆದರೂ ತಾನು ಹೇಳಿದಂತೆ ನಡೆಯಬೇಕೆಂಬ ಗುರಿ ಇಟ್ಟುಕೊಂಡು Siddaramaiah ರಣತಂತ್ರ ಹೆಣೆಯುತ್ತಿದ್ದಾರೆ. ಇದರ ಭಾಗವಾಗಿಯೇ ಸತೀಶ್ ಜಾರಕಿಹೊಳಿ ಬಹಿರಂಗವಾಗಿಯೇ ಹೇಳಿಕೆ ನೀಡುತ್ತಿರುವುದು ಎಂದು ರಾಜಕೀಯ ವಲಯದಲ್ಲಿ ವಿಶ್ಲೇಷಿಸಲಾಗುತ್ತಿದೆ. ಗ್ಯಾರಂಟಿ ಯೋಜನೆಗಳ ಮೂಲಕ ರಾಜ್ಯದ ಮಹಿಳೆಯರ ಮನಗೆದ್ದಿರುವ Siddaramaiah ಆಡಳಿತ ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಬಿದ್ದಿದೆ ಎಂಬ ಅಪವಾದವೂ ಇದೆ. ಈ ನಡುವೆ ಸಿಎಂ ಕುರ್ಚಿಯಿಂದ ಸಿದ್ದು ಇಳಿಯುತ್ತಾರೆ ಎಂದು ಹೇಳಲಾಗುತ್ತಿದ್ರೂ ಖಚಿತತೆ ಇಲ್ಲ. ಇಷ್ಟು ದಿನ ಅಧಿಕಾರ ಅನುಭವಿಸಿರುವ Siddaramaiah ರು ಹೇಗೆ ಬಿಟ್ಟುಕೊಡುತ್ತಾರೆ? ಎಷ್ಟು ಸಾಧ್ಯವೋ ಅಷ್ಟು ಹೈಕಮಾಂಡ್ ಮಟ್ಟದಲ್ಲಿ ಒತ್ತಡ ಹೇರಿ ಮುಂದುವರಿಯುವ ಸ್ಕೆಚ್ ಕೂಡ ಹಾಕಿದ್ದಾರೆ. ಜಾತಿಗಣತಿ ವರದಿ ಜಾರಿಗೊಳಿಸಿದರೆ ಅಹಿಂದ ವರ್ಗ ಬಲಿಷ್ಠವಾಗುತ್ತದೆ. ಒಕ್ಕಲಿಗ, ಲಿಂಗಾಯತ ಸಮುದಾಯದವರ ವಿರೋಧ ಎದುರಿಸಬೇಕಾಗುತ್ತದೆ. ಹಾಗಾಗಿ ಜಾತಿಗಣತಿ ವರದಿಯನ್ನು ಅಧಿಕಾರ ಬಿಟ್ಟುಕೊಡಲೇಬೇಕೆಂಬ ಸೂಚನೆ ಹೈಕಮಾಂಡ್ನಿಂದ ಬಂದರೆ ಜಾರಿ ಮಾಡಿ ಕೆಳಗಿಳಿಯುವ ಯೋಚನೆ ಮಾಡಲಾಗಿದೆ. ಇದು Siddaramaiah ರು ಹೂಡಿರುವ ಮತ್ತೊಂದು ರಣತಂತ್ರ. ಏನೇ ಆಗಲಿ, ಇದಕ್ಕೆಲ್ಲ Siddaramaiah ಸಿಎಂ ಆಗಿ ಎರಡು ವರ್ಷಗಳ ಬಳಿಕ ಸ್ಪಷ್ಟ ಉತ್ತರ ಸಿಗಲಿದೆ.